ನನ್ನ ಎಲ್ಲ ಮಿತ್ರವೃಂದದ ಸ್ನೇಹಿತರಿಗೆ ನನ್ನ ನಮನಗಳು. ಮತ್ತೊಂದು ವಿಡಿಯೋ. ಇಷ್ಟಕ್ಕೆ ಮೊದಲೇ ನಾನು ಹೇಳ್ದಂಗೆ ಸಾವು ಸಾಧನೆಗೋಸ್ಕರನ ಸಾರ್ಥಕತೆಗೋಸ್ಕರನ ಅಂತ ಆ ವಿಷಯವಾಗಿ ಮಾತನಾಡ್ತಾ, ನಮ್ಮಲ್ಲಿ ಎಷ್ಟೋ ಸಾವುಗಳು ಮಹತ್ವವಾದಂತಹ ಹಲವಾರು ವಿಷಯಗಳನ್ನು ನಮಗೆ ಕೊಟ್ಟು ಹೋಗಿದೆ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಸಾವಿನ ಬಗ್ಗೆ. ಅಂದರೆ ನಾನು ಮೊನ್ನೆ ಉದಾಹರಣೆ ರೂಪದಲ್ಲಿ ಹೇಳಿದೆ, ಮಹಾನ್ ವ್ಯಕ್ತಿಗಳು ಆ ಮಹತ್ವವನ್ನು ಯಾವ ರೀತಿಯಲ್ಲಿ ಜನಗಳಿಗೆ ತಲುಪಿಸಿದ್ರು. ನಾನು ಕೊಟ್ಟ ಉದಾಹರಣೆ ಯಾವುದು ಹೇಳಿ? ಎಲ್ಲರ ಹೆಸರುಗಳನ್ನು ನಾನು ಹೇಳ್ಕೊಂಡು ಹೋಗೋದಕ್ಕಾಗಲ್ಲ. ನಾನು ನನ್ನ ಕಣ್ಣು ಮುಂದೆ ಕಾಣಿಸಿದಂಥ ನಿದರ್ಶನಗಳು ಹೇಳಿದೆ. ಈಗ ಹೇಳ್ತಾ ಹೋದರೆ ಸುಭಾಷ್ ಚಂದ್ರ ಬೋಸ್ ಅವರಿದ್ದಾರೆ, ಮಹಾತ್ಮ ಗಾಂಧಿ ಅಂತೀವಿ. ಕಣ್ಣು ಮುಂದೆ ಕಾಣಿಸಿದಂಥ, ನಾವು ಬದುಕಿದ್ದಾಗ ನೋಡಿದಂಥ ಎನ್ ಎನ್ ಟಿ ರಾಮಾರಾವ್ ಬಗ್ಗೆ ಹೇಳಿದೆ, ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳಿದೆ, ಇಲ್ಲ ಇನ್ಯಾರೋ ನಟರುಗಳು. ನಾನು ಒಬ್ಬರ ವಿಷಯವಾಗಿ ಹೇಳ್ತಾ ಇಲ್ಲ. ಅರೆ ನಮಗೇನಾಗಿದೆ ರೀ, ನಾವೆಲ್ಲರೂ ಅಲ್ಲಿವರೆಗೂ ಹೋಗೋದಕ್ಕೆ ಆಗೋದಿಲ್ಲ. ಯಾಕಾಗೋದಿಲ್ಲ ಅಂತ ಯಾವತ್ತಾದರೂ ಒಂದು ಕ್ಷಣ ನಮ್ಮ ಮನಸ್ಸಿನಲ್ಲಿ ಅಂತ ಥಾಟ್ ಬಂತ? ಸಮಾಜ ಇದನ್ನು ಒಪ್ಕೋಬೇಕಾದಂಥ ಪರಿಸ್ಥಿತಿ ಇದೆ ಇವತ್ತು. ನಮ್ಮ ಕೈಯಲ್ಲಿ ಯಾಕೆ ಆಗಲಿಲ್ಲ? ನಾವು ಯಾಕೆ ಮಾಡೋದಕ್ಕೆ ಆಗೋದಿಲ್ಲ? ನಾವು ಯಾಕೆ ಹೀಗೆ ಇದ್ದೀವಿ? ವಿಷಯಕ್ಕೆ ಬರೋದಾದರೆ ಯಾವುದನ್ನ ಸಮರ್ಥನೆ ಮಾಡ್ಕೊಳ್ತಾ ಇದೆ ರೀ ಆ ದೇಶ? ಯಾವುದನ್ನ ಸಮರ್ಥನೆ ಮಾಡ್ಕೊಳ್ತಾ ಇದೆ? ತಾನು ಮಾಡಿದ ತಪ್ಪನ್ನ ತಾನು ಒಪ್ಕೊಳ್ಳದೆ, ತಾನು ತಾನು ಮಾಡಿರೋದು ತಪ್ಪು ಅನ್ನೋದನ್ನ ತಾನು ಒಪ್ಕೊಳ್ತಕ್ಕಂಥ ಮನಸ್ಥಿತಿ ಬರಬೇಕು. Yes, I did the mistake. ಅದಕ್ಕೆ ಏನು ಬೇಕು, ನಾವು ಅದಕ್ಕೆ ಅದಕ್ಕೆ ಪೂರಕವಾಗಿ ನಾವು ನಡ್ಕೊಳ್ತೀವಿ ಅನ್ನೋದನ್ನ ಬಿಟ್ಟು ತಪ್ಪನ್ನ ಸಮರ್ಥನೆ ಮಾಡಿಕೊಂಡು ಕೂತ್ಕೊಂಡ್ರೆ, ಅರೆ ಎಂತೆಂಥ ದೇಶಗಳು ಏನು ಸುಮ್ಮನೆ ಸಪೋರ್ಟ್ ಮಾಡ್ತದೆಯೇ? ಸುಮ್ಮನೆ ಸಪೋರ್ಟ್ ಮಾಡುತ್ತೆ? ಮಾಡ್ತಾ ಇರೋದು ಮಾಡ್ತಾ ಇರೋವಂಥದ್ದು ಯಾವುದು, ಯಾರು ಯಾರು ಮಾಡ್ತಾ ಇರೋದು ಯೋಚನೆ ಮಾಡಬೇಕು, ಆಲೋಚನೆ ಮಾಡಬೇಕು. ಅಷ್ಟು ಶಕ್ತಿಯನ್ನು ಹುರಿದುಂಬಿಸ್ತಾ ಇರ್ತಕ್ಕಂಥದ್ದು ಯಾರು ಅನ್ನೋದನ್ನು ನಾವು ಈ ಕ್ಷಣಕ್ಕೂ ನಿರ್ಣಯ ಮಾಡೋದಕ್ಕೆ ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲ ಅಂದರೆ we are failed ಅಂತ ಅಲ್ವನ್ರಿ? ಯಾರು ಕೊಡ್ತಾರ್ರಿ ಅಂತ ಅಂಥ ಜವಾಬ್ದಾರಿಯನ್ನು ಕೊಡೋದಂಥ ಶಕ್ತಿ ಯಾರಿಗಿದೆ? ನಾವು ಯೋಚನೆ ಮಾಡ್ತಿದ್ದೀವಾ?
ನಾವು ಯಾಕೆ ಇನ್ನೂ ಇನ್ನೂ ಯಾಕೆ ಕೂಪ ಮಂಡೂಕುಗಳ ಥರ ಬದುಕ್ತಾ ಇದ್ದೀವಿ? ನಾವು ನನ್ನನ್ನು ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ ಅಂತ ತಪ್ಪಾಗಿ ತಿಳ್ಕೋಬೇಡಿ. ಇನ್ನು ಹೇಗೆ ಹೇಳಿದ್ರೆ ಈ ಜನಗಳಿಗೆ ಅರ್ಥ ಆಗುತ್ತೆ ಅಂತ. ರಾಜಕಾರಣ ಮಾಡಬೇಕು, ರಾಜಕೀಯ ಅಲ್ಲ. ರಾಜಕೀಯ ಪದ ಎಲ್ಲಿದೆ ರೀ? ರಾಜಕೀಯ ಇಲ್ಲ, ರಾಜಕಾರಣನೇ ಇರೋದು. ಒಮ್ಮತದಿಂದ ಒಪ್ಕೊಳ್ಬೇಕು ನಾಯಕತ್ವದ ಗುಣಲಕ್ಷಣಗಳನ್ನು. ಅಂತ ಸಮಾಜ ನಿರ್ಣಯ ಆದರೆ ಮಾತ್ರ ನಾಯಕತ್ವದ ಗುಣಲಕ್ಷಣವನ್ನ ಸಮಾಜ ಒಪ್ಪಿಕೊಂಡಾಗ ಅದರಿಂದ ಬರ್ತಕ್ಕಂತಹ ಉತ್ತರನ ನಾವು ಹುಡುಕಿದಾಗ ಮಾತ್ರ ಸಿಗುತ್ತೆ. ಅರೆ, ನಮ್ಮ ಸ್ವಾರ್ಥಗಳೇ ಮೆರೀತಾ ಇದ್ರೆ ನಾನು ಅನ್ನೋದನ್ನ ಎಲ್ಲಿವರೆಗೂ ಮೆರೆಸ್ತೀರಾ? ನಿಮ್ಮ ಅಥವಾ ನನ್ನ ಅಥವಾ ಯಾರಾದರೂ ಆಗಿರಬಹುದು. ನಮ್ಮ ಅನುಭವನೇ ಅಲ್ವೇನ್ರಿ ನಮ್ಮ ಜೀವನ? ನಮ್ಮ ಅನುಭವನೇ ನಮ್ಮ ಜೀವನ. ನಾವು ಹೇಗೆ ಬದುಕ್ತಾ ಇದ್ದೀವಿ, ಯಾತಕ್ಕೆ ಬದುಕ್ತಾ ಇದ್ದೀವಿ? ಇಲ್ಲಿ ಕುಳಿತುಕೊಂಡು ಹೇಳಿದಷ್ಟು ಸುಲಭ ಅಲ್ಲ ಅಲ್ಲಿ ಹೋಗಿ ಯುದ್ಧ ಭೂಮಿಯಲ್ಲಿ ಕುಳಿತುಕೊಳ್ತಕ್ಕಂಥದ್ದು. ಇಲ್ಲಿ ಮಾತನಾಡಿದಷ್ಟು ಸುಲಭ ಅಲ್ಲ, ಅದು ನನಗೂ ಗೊತ್ತು, ನನಗೂ ಗೊತ್ತು. ಇಲ್ಲಿ ಕೂತು ಮಾತನಾಡಿದಷ್ಟು ಸುಲಭ ಅಲ್ಲ ಯುದ್ಧ ಭೂಮಿಯಲ್ಲಿ ರಣಾಂಗಣದಲ್ಲಿ ಹೋರಾಡ್ತಕ್ಕಂಥದ್ದು. ಆದರೆ ನಮ್ಮ ಸೈನಿಕರು ಯಾವ ಮನೋಧೈರ್ಯದಲ್ಲಿ ಮುನ್ನುಗ್ಗಿದ್ದಾರೆ, ಅವ್ರಿಗೆ ನಾವೆಲ್ಲ ಏನು ಮಾಡಬೇಕು? ಅವರು ಅವರು ಯಾವ ಧೈರ್ಯದಲ್ಲಿ ಮುಂದೆ ಹೋಗ್ತಾ ಇದ್ದಾರೋ ಅದಕ್ಕೆ ಪೂರಕವಾಗಿ ನಮ್ಮ ದೇಶ ನಡ್ಕೋಬೇಕಾಗತ್ತೆ. ನಾವಿದೀವಿ ಅಂತ ನಾವು ಇಲ್ಲಿಂದ ಹೇಳೋ ಧೈರ್ಯ. ಯಾಕೆ ಒಂದು I P L ಮ್ಯಾಚ್ನಲ್ಲಿ ಒಂದು ಸಿಕ್ಸ್ ಹೊಡೆದ್ರೆ ಚೇರಪ್ ಮಾಡ್ತೀವಿ, ಒಂದು ಸಿಕ್ಸ್ ಫೋರ್ ಹೊಡೆದ್ರೆ ಒಂದು ಚೇರಪ್ ಮಾಡ್ತೀವಿ, ಒಂದು ಕ್ಯಾಚ್ ಹಿಡಿದ್ರೆ ಚೇರಪ್ ಮಾಡ್ತೀವಿ. ನಾವು ಅವ್ರಿಗೆ ಯಾವ ರೀತಿಯಲ್ಲಿ ಋಣ ತೀರಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ? ಯಾವ ರೀತಿಯಲ್ಲಿ ನಾವು ಆ ಆ ಮಹಾನುಭಾವರು, ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ದೇಶಕ್ಕೋಸ್ಕರ ನಾವಿದೀವಿ ಇವತ್ತು. ಆ ಆ ದೇಶ ಯಾವುದಿದೆ ಇವತ್ತು, ಆ ದೇಶ ಪತ್ರಗುಟ್ಟಿದೆ. ಯಾತಕ್ಕೋಸ್ಕರ ಪತ್ರಗುಟ್ಟಿದ್ದು? ಒಂದು ಸಣ್ಣ ಸಣ್ಣ ನಮ್ಮಿಂದ ತಪ್ಪಾಗಿದೆ. ಯಾತಕ್ಕಾಯ್ತು, ಯಾಕಾಯ್ತು, ಹೇಗಾಯ್ತು? ಒಂದು ಕ್ಷಣ ಯೋಚನೆ ಮಾಡಿ. ಅವ್ರಿಗಿಲ್ವ ಬುದ್ಧಿ? ಅವ್ರಿಗಿಲ್ವ ಬುದ್ಧಿ? ಒಂದೇ ಒಂದು ಕ್ಷಣ, ಹೌದು ನಮ್ಮಿಂದ ತಪ್ಪಾಗಿದೆ, ಯಾರು ಮಾಡಿದ್ರು, ವರದಿ ಕೊಟ್ಟು ಇಂಥವ್ರು ಇಂಥವ್ರು ಮಾಡಿದ್ದಾರೆ, ಹಿಡ್ಕೊಳ್ಳಿ ಇವ್ರನ್ನ, ಇಂಥವ್ರ ಕಡೆಯಿಂದ ಆಗಿದೆ ಅಂದಿದ್ದಿದ್ರೆ ಇಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತಾ? ಅಲ್ಲಿಗೇನು ಭಾರತ ದೇಶ ಅಂತಕ್ಕಂಥದ್ದು ಇವ್ರುಗಳನ್ನೆಲ್ಲ ಬಂದು ನಮ್ಮನ್ನು ಸಾಯಿಸ್ರಿ ಅಂತ ನಾವು ದೇಹಗಳನ್ನು ಹಿಂಗೆ ಓಪನ್ ಹಾರ್ಟಲ್ಲಿ ಕರಿಬೇಕು, ಬನ್ರಪ್ಪ ನಮ್ಮನ್ನು ಶೂಟ್ ಮಾಡಿ ಸಾಯಿಸಿ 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 ಅಂತ ಕರಿಬೇಕಾ ನಾವು ಅವ್ರನ್ನ? ಯಾವುದಕ್ಕೆ ಸಮರ್ಥನೆ ಮಾಡ್ತಾ ಇದೆ ಇವತ್ತು? ಯಾವ ದೇಶ ಅಂತಹ ದೇಶ ಆ ದೇಶಕ್ಕೆ ಸಮರ್ಥನೆ ಮಾಡೋದಕ್ಕೆ ಅಂತ ಹೊರಟಿದೆ, ಅದು ಮಹಾ ಅಪರಾಧ. ಅದು ಅದು ಮಹಾ ಅಪರಾಧ. ಆ ದೇಶಕ್ಕೆ ಸಮರ್ಥನೆ ಮಾಡಿ ಅದರ ಬೆನ್ನ ಹಿಂದೆ ನಿಂತ್ಕೊಳ್ತಕ್ಕಂಥದ್ದು ಅತ್ಯಂತ ಘೋರ ಅಪರಾಧ. ಅದು ಯಾವ ದೇಶ ಆದರೂ ಆಗಿರಬಹುದು, ಆ ದೇಶದ ಬೆನ್ನ ಹಿಂದೆ ನಿಂತ್ಕೋಬಾರ್ದು.
ಅದು ಮಾಡಿರ್ತಕ್ಕಂಥ ತಪ್ಪನ್ನು ಕಡಾಖಂಡಿತವಾಗಿ ಹೇಳ್ತಾ ಇಲ್ವಾ? ಏನು ಪ್ರೂಫ್ ಬೇಕಿದಕ್ಕೆ? ನಮ್ಮ ದೇಶದ ನಮ್ಮ ದೇಶದ ಅಂಗಳದ ಒಳಗಡೆ ಬಂದು, ನಮ್ಮ ಮನೆಯ ಅಂಗಳದ ಒಳಗಡೆ ಬಂದು ಮೂರನೇ ವ್ಯಕ್ತಿ ಯಾವುದೇ ರೀತಿಯ ಮುನ್ನೆಚ್ಚರಿಕೆ ಇಲ್ದಿರ ಸಡನ್ನಾಗಿ ಬಂದ್ಬಿಟ್ಟು ಮೂವತ್ತ್ಮೂರು ಜನ ಸಾಯಿಸ್ಬಿಟ್ರೆ, ಅದು ಮೂವತ್ತ್ಮೂರು ಆಗಿರ್ಬೋದು, ಇತಿಹಾಸ ತೆಗೆದ್ರೆ ಅದು ಮುನ್ನೂರ ಮೂವತ್ತು, ಮೂರು ಲಕ್ಷ ಮೂವತ್ತು ಸಾವಿರದವರೆಗೂ ಹೋಗುತ್ತೆ. ಎಲ್ಲಿವರೆಗೂ ಸಹಿಸ್ಕೊಳ್ತಕ್ಕಂಥ ಮನಸ್ಥಿತಿ ಮ ನಮ್ಮ ದೇಶಕ್ಕಿದೆ. ಭಾರತ ದೇಶ ಸಹನಾ ಮೂರ್ತಿ. ಭಾರತ ದೇಶಕ್ಕಿರುವಂತಹ ಸಹನೆ ಯಾವ ದೇಶಕ್ಕೂ ಇಲ್ಲ. ಎಷ್ಟೋ ಸಹಿಸ್ಕೊಂಡಿದೆ ನಮ್ಮ ಭೂಮಿ ತಾಯಿ, ನಮ್ಮ ಭಾರತ ಮಾತೆ ಎಷ್ಟೋ ಸಹಿಸ್ಕೊಂಡಿದ್ದಾಳೆ ಇಂಥ ದುಷ್ಕರ್ಮಿಗಳಿಂದ. ಇನ್ನೂ ಎಷ್ಟು ಸಹಿಸ್ಕೊಳ್ಬೇಕು ಅಂತ ಇವರು ಈ ರೀತಿ ನಡ್ಕೊಂಡಿದ್ದು. ಏನು ನಡಿಬೇಕು ಅದೆಲ್ಲ ಒಳ್ಳೆಯದಕ್ಕೆ ನಡೀತಾ ಇದೆ ಅಂತಕ್ಕಂಥ ಭಾವನೆಯಲ್ಲಿ ದೇಶ ಒಂದಾಗಬೇಕು. ದೇಶ ಸೈನಿಕರಿಗೆ ಎಷ್ಟು ಎಷ್ಟರ ಮಟ್ಟಿಗೆ ಸೈನಿಕರಿಗೆ ಬೆಂಬಲವನ್ನು ಕೊಡ್ತಾರೋ ಅಷ್ಟೇ ನಾಯಕತ್ವಕ್ಕೂ ಕೂಡ ಬೆಂಬಲವನ್ನು ಕೊಡ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು. ಕೈ ಚೆಲ್ಲಿ ಕೂತ್ಕೊಳ್ಳಿಲ್ಲ ನಾಯಕತ್ವ, ನಮ್ಮ ದೇಶದ ನಾಯಕತ್ವ ಕೈ ಚೆಲ್ಲಿ ಕುಳಿತುಕೊಳ್ಳಿಲ್ಲ. ಓಪನ್ ಅಪ್ ಆಗಬೇಕು, ಚರ್ಚೆಗಳು ನಡಿಬೇಕು, ಜನಗಳು ಮಾತನಾಡಬೇಕು, ಏನು ನಡೀತಿದೆ, ಏನು ನಡೆಯುತ್ತೆ, ಯಾಕೆ ಯಾತಕ್ಕೋಸ್ಕರ ಇದೆಲ್ಲ ನಡೀತಾ ಇದೆ ಅಂತ. ಅಲ್ಲಿಯವರೆಗೂ ನನ್ನ ಮಾತಲ್ಲಿ ನೋಡಿ, ನ್ಯಾಚುರಲ್ ಆಗಿ ಮಾತಾಡಿದ್ದೇನೆ ನಾನು. ಇದರಲ್ಲಿ ಇದರಲ್ಲಿ ತಪ್ಪು ಹುಡುಕ್ತಕ್ಕಂಥವ್ರಿಗೆ ನಾನು ಏನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ಹುಡುಕು ಹುಡುಕ್ತಕ್ಕಂಥವ್ರಿಗೆ ನಾನು ಏನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ದೇಶ ನೋಡಿ, ಪ್ರತಿಯೊಂದು ಅದರ ಪಾಡಿಗೆ ಅದು ನಡ್ಕೊಂಡು ಹೋಗ್ತಾ ಇದೆ. ಅಷ್ಟು ಧೈರ್ಯವಾಗಿ ನಮ್ಮನ್ನು ಇವತ್ತು ಏನದು ನಮ್ಮ ದೇಶ ಮುನ್ನಡೆಯೋದಕ್ಕೆ ಸಹಕಾರ ಕೊಟ್ಟಿದೆ ನಮ್ಮ ಅದು ಅದು ಅದ್ಭುತವಾದ ಭಾರತ ನಮ್ಮದು. ನೆಮ್ಮದಿಯಾಗಿ ಮಲ್ಕೊಳ್ಳೋದಕ್ಕೆ ನಮ್ಮನ್ನು ಬಿಟ್ಟಿದೆ ರೀ ನಮ್ಮ ಮಿಲ್ಟ್ರಿಯವರು. ನೀವು ಮಲ್ಕೊಳ್ಳಿ, ನಾವಿದ್ದೀವಿ ಅಂತ ಅಲ್ಲಿ ಕೂತಿದ್ದಾರೆ. ಯಾವ ರೀತಿ ಅವ್ರಿಗೆ ನೀವು ಗೌರವಿಸ್ತೀರಾ? Let us see, ನೋಡೋಣ, ನೋಡೇ ಬಿಡೋಣ. ನಮ್ಮ ನಮ್ಮನ್ನು ಇಷ್ಟು ಇಷ್ಟು ಸನ್ ಅದು ಇದು ನೋವಿನಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಇಂತಹ ಸ್ಥಿತಿಯಲ್ಲಿ ಕೂಡ ನಮ್ಮನ್ನು ನಮ್ಮ ಮನೆಗಳಲ್ಲಿ ನಾವು ಹಾಯಾಗಿ ನಿದ್ದೆ ಮಾಡ್ತೀವಿ. ಅವ್ರು ನಿದ್ದೆ ಕೆಟ್ಟು ಅಲ್ಲಿ ಯಾವ ಕ್ಷಣದಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದು ಇಲ್ದಿರ ಅವ್ರ ಪಾಪ ಅಲ್ಲಿ ಕ್ಷಣ ಕ್ಷಣ ಪುಕ ಪುಕ ಅಂತ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ವಾತಾವರಣದಲ್ಲಿ ಅವ್ರು ಬದುಕ್ತಾ ಇದ್ದಾರಲ್ಲ, how we grade them. ನಾವು ಅವ್ರಿಗೆ ಯಾವ ರೀತಿ ನಾವು ಅವ್ರಿಗೆ ಜೋಶಪ್ ಮಾಡ್ಬೋದು? ಆ ಒಂದ್ಸಲ ಥಿಂಕ್ ಮಾಡಿ. ಒಂದು ಕ್ಷಣ ಅವ್ರು ಯಾಮಾರಿದ್ರೆ ನಮ್ಮ ಪರಿಸ್ಥಿತಿ ಏನು ಅನ್ನೋದನ್ನು ಒಂದು ಕ್ಷಣ ಮಾತನಾಡ್ಕೊಳ್ರಿ. ದೇಶದಲ್ಲಿ ಒಂದು ಒಂದು ಹತ್ತು ನಿಮಿಷ ನಮ್ಮ ದೇಶದ ಬಗ್ಗೆ ಮಾತನಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿ. ಬದಲಾಗಲಿ ಭಾರತ. ಭಾರತ ಹೀಗೆ ಇದೆ, ಸಮಯ ಹೀಗೆ ಇದೆ, ನಾವು ಬದಲಾಗೋಣ. ನಾವು ಬದಲಾಗುವಂಥ ಸಮಯ ಬಂದಿದೆ. ದೇಶಕ್ಕೆ ಏನು ಬೇಕು, ದೇಶದ ಜನಗಳಿಗೆ ಏನು ಬೇಕು, ಒಂದು ಕ್ಷಣ ಆಲೋಚನೆ ಮಾಡುವಂಥ ಪರಿಸ್ಥಿತಿ ದೇಶದಲ್ಲಿ ನಿರ್ಮಾಣ ಆದರೆ ಇವತ್ತು ಇಂಥ ಪರಿಸ್ಥಿತಿ ಆ ದೇಶದಲ್ಲಿ ಇರ್ತಾ ಇರಲಿಲ್ಲ. ಯಾಕೆಂದರೆ ಇವತ್ತು ಆ ದೇಶ ಇವತ್ತು ನಾವು ನೋಡ್ತಿದ್ದೀವಿ, ಇದು ಈ ಪರಿಸ್ಥಿತಿ ಈ ಥರ ಜನ ಒಮ್ಮತವಾಗಿ ಮುಂದೆ ಹೋಗಿದ್ದಿದ್ರೆ ಆ ದೇಶ ಯಾವತ್ತೂ ಇರ್ತಿರಲಿಲ್ಲ.
ಯೋಚನೆ ಮಾಡಿ, ಏನು ನಡೀತಿದೆ, ಏನು ನಡೆಯುತ್ತೆ, ಯಾತಕ್ಕಿದೆಲ್ಲ ಆಯಿತು ಅನ್ನೋದನ್ನು ಒಂದು ಹತ್ತು ನಿಮಿಷ ನಿಮ್ಮ ಜೀವನದಲ್ಲಿ ಮೀಸಲಿಡಿ. ನಿಮಗೆ ಗೊತ್ತಾಗುತ್ತೆ ಸತ್ಯ. ನಾನು ಹೇಳಬೇಕಾಗಿಲ್ಲ, ಯಾರೋ ಬಂದು ಹೇಳಬೇಕಾಗಿಲ್ಲ, ಯಾರು ಬಂದು ಹೇಳಬೇಕಾಗಿಲ್ಲ, ನಿಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದೆ ಸತ್ಯ. ಅದ್ರ ಬಗ್ಗೆ ಮಾತನಾಡಿ. ರಾಜ ರಾಜಕೀಯ ಬೇಡ, ರಾಜಕಾರಣ ಮಾಡೋದಕ್ಕೆ ಹೇಳಿ. ರಾಜಕೀಯ ಬೇಡ, ರಾಜಕಾರಣ ಬೇಕು ಅಂತ ಹೇಳಿ. ರಾಜಕೀಯದಲ್ಲಿ ಏನೂ ಪ್ರತಿಫಲ ಇಲ್ಲ. Write down it. ರಾಜಕೀಯದಲ್ಲಿ ಪ್ರತಿಫಲ ಇಲ್ಲ, ರಾಜಕಾರಣದಲ್ಲೇ ಇದೆ. ಒಳ್ಳೆಯ ಉನ್ನತ ಸ್ಥಾನದ ಪರಿಶುದ್ಧವಾದ ಸ್ಥಿತಿ ನಿರ್ಮಾಣ ಬೇಕು ಮಾಡಬೇಕು ಅಂದರೆ ರಾಜಕಾರಣ ಬೇಕು. ನೋಡಿ ಎಷ್ಟು ವ್ಯತ್ಯಾಸ ಇದೆ ಪದದಲ್ಲಿ. ರಾಜಕೀಯ ಬೇರೆ, ರಾಜಕಾರಣ ಬೇರೆ. ಈ ರೀತಿ ಮಾತನಾಡ್ತಕ್ಕಂಥ ಪ್ರಯತ್ನ ಮಾಡಿ. ಎಲ್ಲರಿಗೂ ಧನ್ಯವಾದ. ಈ ವಿಡಿಯೋ ಆವೇಶದಲ್ಲಿ ಮಾತನಾಡಿದ್ದೀನಿ ಅಂತ ಮಾತ್ರ ತಪ್ಪಾಗಿ ತಿಳ್ಕೊಬೇಡಿ. ಆವೇಶ ಯಾತಕ್ಕೆ ಬರುತ್ತೆ ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಿ. ಎಂಥ ಪರಿಸ್ಥಿತಿಯಲ್ಲಿ ನಮ್ಮ ದೇಶ ಯಾವ ರೀತಿ ಹೋಗ್ತಿದೆ ಅನ್ನೋದನ್ನು ನೀವೆಲ್ಲರೂ ಕೂಡ ಮನದಟ್ಟು ಮಾಡ್ಕೊಳ್ತಕ್ಕಂಥ ಸಮಯ. ಇದರಲ್ಲಿ ರಾಜಕೀಯ ಬೇಡ, ರಾಜಕಾರಣ ಮಾಡಿ. ರಾಜಕೀಯ ಬೇಡ, ರಾಜಕಾರಣ ಮಾಡಿ. ಯಾಕೆಂದರೆ ರಾಜಕೀಯ ಮಾಡಿದ್ರೆ ವ್ಯಕ್ತಿಯ ಗೌರವ ಬೇಕಾಗಿಲ್ಲ, ರಾಜಕಾರಣನೇ ಮಾಡಿ. ಆಗ ಗೌರವಯು ಗೌರವಯುತವಾದ ನಾಯಕತ್ವ ಏನು ಅನ್ನೋದನ್ನು ನಿಮ್ಮ ಮನಸ್ಸು ಮನವರಿಕೆ ಮಾಡಿಕೊಡ್ತದೆ. Thanking you, keep on watching. ನಾನೇನು ಹೇಳಲ್ಲ, ಇಷ್ಟೇ. Thanks, good night.